ಹೂವಿನ ಸಡಗರ, ಹೂವಿನ ಸಡಗರ ಕಾಯಿಯಾಗುವರೆಗೆ, ಹುಡುಗಿಯ ಸಡಗರ ತಾಯಿಯಾಗವರೆಗೆ, ಓರಿಯ ಸಡಗರ ಯಗಲಿಗೆ ನಗಯೇರುವರೆಗೆ, ಹುಡುಗನ ಸಡಗರ ಮದವಿಯಾಗುವರೆಗೆ, ಗಂಡೆಂಬ ಬಾಳ್ವೆ ಬಾಡಿಗೆಯತ್ತೆಂದ ಗುರು ಮಲ್ಲಿನಾಥ, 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 ಮಲ್ಲಿನಾಥ.
ಬ್ರಹ್ಮ ಪದವಿ ನಾನೊಲ್ಲೆನಯ್ಯ, ಬ್ರಹ್ಮ ಪದವಿ ನಾನೊಲ್ಲೇನಯ್ಯ, ವಿಷ್ಣು ಪದವಿ ನಾನೊಲ್ಲೆನಯ್ಯ, ರುದ್ರ ಪದವಿ ನಾನೊಲ್ಲೆನಯ್ಯ,
ಹಂಗ ವಾಲ್ಯನಾಗ ಬರೋದಿಲ್ಲ ಯಾವ್ದ್ರ ಒಂದು
ಮತ್ತಾಬಗನ ಪದವಿ ನಾನೊಲ್ಲೆನಯ್ಯ, ನಿನ್ನ ದ್ವಾರ ಬಾಗಿಲ ಕಾಯುವ ಸುನಕನಾಗಿರಸಯ್ಯ ಕೂಡಲ ಸಂಗಮ ದೇವ. ಆ ಆ
ಏ ಅಣ್ಣ, ಮಾನಿಗೇಡಿ ಮಂದಿ ಹುಟ್ಟಿ ಮರ್ತ ಕೆಡಿಸಾರೋ, ಉಡಳ ಮಂದಿ ಊರೊಳಗ ಹೆಚ್ಚಿಗಾಗ್ಯಾರೋ.
ಆ ಮಾನಿಗೇಡಿ ಮಂದಿ ಹುಟ್ಟಿ ಮರ್ತ ಕೆಡಿಸಾರು, ಉಡಳ ಮಂದಿ ಊರೊಳಗ ಹಿಡಿಯಲೋದಾರೋ.
ಪತ್ತೆ ಮಾಡ ಉತ್ತಮರೆಲ್ಲ ಎತ್ತಗೋದಾರೋ, ಗಪ್ಪ ಒಡೆಯ ಹಪ್ಪಂದಿರೆಲ್ಲ, ಗಪ್ಪ ಒಡೆಯ ಶಾಣ್ಯರೆಲ್ಲ ಹೆಚ್ಚಿಗಾಗ್ಯಾರೋ. ಮಾನಗೆಡಿ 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 ಕಬ್ರಿಗೆಡಿ ಮಾನಗೇಡಿ ಮಂದಿ ಹುಟ್ಟಿ ಮರ್ತ ಕೆಡಿಸಾರೋ, ಉಡಲ ಮಂದಿ ಊರೊಳಗ ಹಿಡಿಯಲೋದಾರೋ.
ಪತ್ಯ ಮಾಡು ಹುತ್ತು ಬರಲ್ಲ ಎತ್ತವಾದಾರ, ಪತ್ಯ ಮಾಡ ಹುತ್ತು ಬರಲ್ಲ ಎತ್ತವಾದಾರ, ಗಪ್ಪ ಒಡಿಯ ಪಂದಿರೆಲ್ಲ ಹೆಚ್ಚಿಗಾಗ್ಯಾರು. ಮಾನ್ಗೇಡಿ ಮಂದಿ ಹುಟ್ಟಿ ಮರ್ತ ಕಡಿಸಾರು, ಉಡಳ ಮಂದಿ ಊರೊಳಗ ಹಿಡಿಯಲೋದಾರೋ.
ಪುಡರಿ ಪುಡರಿ ಮಂದಿ ಕೂಡಿ ದರುಡೆ ಮಾಡ್ಯಾರೋ, ಪುಂಡ ಪುಂಡ ಮಂದಿ ಹೋಗಿ ಚಂಡಿ ಹಾಡ್ಯಾರೋ.
ಪುಡರಿ ಪುಡರಿ ಮಂದಿ ಕೂಡಿ ದರುಡೆ ಮಾಡ್ಯಾರೋ, ಪುಂಡ ಪುಂಡ ಮಂದಿ ಹೋಗಿ ಚಂಡಿ ಆಡ್ಯಾರೋ.
ಆ ಪುಡರ ಪುಡರಿ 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 ಮಂದಿ ಕೂಡಿ ದರುಡೆ ಮಾಡ್ಯಾರೋ. ಪುಂಡ ಪುಂಡ ಮಂದಿ ಹೋಗಿ ಚಂಡಿ ಹಾಡ್ಯಾರೋ.
ಪುಡರಿ ಪುಡರಿ ಮಂದಿ ಕೂಡಿ ದರುಡೆ ಮಾಡ್ಯಾರೋ, ಪುಂಡ ಪುಂಡ ಮಂದಿ ಸೇರಿ ಚಂಡಿ ಆಡ್ಯಾರೋ.
ಬಡವನ ಮೇಲೆ ಕಟ್ಲೆ ಒರೆಸಿ ಕೋರ್ಟಿಗಳಿಸಾರೋ. ಬಡವನ ಮೇಲೆ ಕಟ್ಲೆ ಒರೆಸಿ ಕೋರ್ಟಿಗಳಿಸಾರೋ. ನಾಚಿಕೆಂಬ ಹುರಿಯ ಮಾಡಿ, ನಾಚಿಕೆಂಬ ಹುರಿಯ ಮಾಡಿ ತೆಲಿಗೆ ಸುತ್ತಾರೋ. ಮಾನಗೇಡಿ ಮಾನಗೇಡಿ ಮಂದಿ ಹುಟ್ಟಿ ಮರ್ತ ಕೆಡಿಸ್ಯಾರೋ. ಉಡಲೆ ಮಂದಿ ಊರೊಳಗ ಹೆಚ್ಚಿಗಾಗ್ಯಾರೋ.
ಆ ಪತ್ತೆ ಮಾಡೋ ಹುತ್ತು ಮರಲ್ಲ ಎತ್ತವಾದಾರ, ಪತ್ತೆ ಮಾಡೋ ಹುತ್ತು ಮರಲ್ಲ ಎತ್ತವಾದ, ಪತ್ತೆ ಮಾಡೋ ಹುತ್ತು ಮರಲ್ಲ ಎತ್ತವಾದಾರೋ. ಮಾನಗೇಡಿ ಮಂದಿ ಹುಟ್ಟಿ ಮತ್ತೆ ಕಡಿಜಾರು, ಉಡಳ ಮಂದಿ ಊರೊಳಗ ಹಿಡಿಯಲೋದಾರೋ.
ಬಡವನ ಹೆಂಡತಿ ಚಲಿವಿ ಇದ್ರ ಸಾಲ ಕೊಡ್ತಾರೋ. ಈಗಿನ ಕಾಲದ ಸೌಕರ್ಯ ಎಲ್ಲ ಹಂಗಾದಾರೋ. ಬಡವನ ಹೆಂಡತಿ ಚಲಿವಿ ಇದ್ರ ಸಾಲ ಕೊಡ್ತಾರೋ.
ಈಗಿನ ಕಾಲದ ಸೌಕರ್ಯೆಲ್ಲ ಯಾಂಗಾದಾರೋ, ಬಡವ ನಡತಿ ಚಲಿವಿ ಇದ್ದರ ಸಾಲ ಕೊಡತಾರೋ.
ಈಗಿನ ಕಾಲದ ಸೌಕರ್ಯ ಎಲ್ಲ ಹಂಗಾದಾರೋ. ಬಡವನ ಹೆಂಡತಿ ಚಲಿವಿ ಇದ್ರ ಸಾಲ ಕೊಡ್ತಾರೋ.
ಆ ಈಗಿನ ಕಾಲದ ಸೌಕರ್ಯೆಲ್ಲ ಯಾಂಗಾದಾರೋ, ಬಡವ ನಡತಿ ಚಲಿವಿ ಇದ್ರ ಸಾಲ ಕೊಡತಾರೋ.
ಲೆಕ್ಕ ಖಾತೆ ಇಲ್ಲದ ಇವರು ಖಾತೆ ನಡೆಸಾರೋ. ಲೆಕ್ಕ ಪತ್ರ ಇಲ್ಲದ ಇವರು ಖಾತೆ ನಡೆಸಾರೋ. ಓತಿನಂಗ ಜೋತುಗೊಂಡು ಓತಿನಂಗ ಜೋತುಗೊಂಡು ಇಲ್ಲೇ ಕುಂತಾರೋ ಮಾನಗೇಡಿ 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 ಮಂದಿ ಹುಟ್ಟಿ ಮರ್ತ್ಯ ಕೆಡಿಸ್ಯಾರೋ ಉಡಳ ಮಂದಿ ಊರೊಳಗ ಹಿಡಿಯಲ್ಲೋದಾರೋ.
ಪತ್ತೆ ಮಾಡೋ ಹುತ್ತು ಬರಲ್ಲ ಎತ್ತವಾದಾರ, ಪತ್ತೆ ಮಾಡೋ ಹುತ್ತು ಬರಲ್ಲ ಎತ್ತವಾದಾರ, ಗಪ್ಪ ಒಡೆಯೋ ಅಪ್ಪಂದಿರೆಲ್ಲ ಹೆಚ್ಚಿಗಾಗ್ಯಾರೋ. ಮಾನ್ಗೇಡಿ ಮಂದಿ ಹುಟ್ಟಿ ಮತ್ತೆ ಕಡಿದಾರು, ಉಡಳ ಮಂದಿ ಊರೊಳಗ ಹಿಡಿಯಲೋದಾರೋ.
ಗುರುವಿನ ಮಕ್ಕಳಾದ ಮ್ಯಾಲ ಹಾಂಗಿರಬೇಕು. ಗುರುವಿನ ಮಕ್ಕಳಾದ ಮ್ಯಾಲ ಹ್ಯಾಂಗಿರಬೇಕು? ಹರವಿ ತುಳಿದು ಮರವಿನೋಳು ಬೆರತಿರಬೇಕು.
ಆ ಗುರುವಿನ ಮಕ್ಕಳಾದ ಮ್ಯಾಲ ಯಾಂಗಿರಬೇಕು, ಅರವು ತಿಳಿದು ಮರವಿನೊಳಗ ಮರತೇರಬೇಕು.
ಗುರುವಿನ ಮಕ್ಕಳಾದ ಮ್ಯಾಲ ಹ್ಯಾಂಗಿರಬೇಕು? ಹರವಿ ತುಳಿದು ಮರವಿನೋಳು ಬೆರತಿರಬೇಕು.
ಆ ಗುರುವಿನ ಮಕ್ಕಳಾದ ಮ್ಯಾಲ ಯಾಂಗಿರಬೇಕು, ಅರವು ತಿಳಿದು ಮರವಿನೋಳು ಬೆರತಿರಬೇಕು.
ಮಚ್ಚಲೆ ಹೊಡಿತಾರೆಂಬುದು ತುಸು ಎಚ್ಚರಿರಬೇಕು. ಮಚ್ಚಲೆ ಹೊಡಿತಾರೆಂಬುದು ತುಸು ಎಚ್ಚರಿರಬೇಕು. ಗುರು ಮಹಂತಾನ ಮರೆತು ಆನ. ಗುರು ಮಹಂತಾನ ಕೂಡಿ ಮುಕ್ತಿ ಹೊಂದಬೇಕು.
ಮಾನಗೇಡಿ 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 ಹಾಕ್ನಾಡಿ ಕಬಡಿಗೇರಿ ಮಾನಗೇಡಿ ಮಂದಿ ಹುಟ್ಟಿ ಮರ್ತ ಕೆಡಿಸಾರೋ ಕೆಡಿಸಾರೋ. ಮಾನಗೇಡಿ ಮಂದಿ ಹುಟ್ಟಿ ಮರ್ತ ಕೆಡಿಸಾರೋ.
ಪದ್ಯ ಮಾಡೋ ಹೊತ್ತು ಬರಲ್ಲ ಎತ್ತವಾದಾರ, ಪದ್ಯ ಮಾಡೋ ಹೊತ್ತು ಬರಲ್ಲ ಎತ್ತವಾದಾರ, ಗಪ್ಪ ಒಡೆಯೋ ಪಂದಿರೆಲ್ಲ ಹೆಚ್ಚಿಗಾಗ್ಯಾರೋ. ಮಾನ್ಗೇಡಿ ಮಂದಿ ಹುಟ್ಟಿ ಮರ್ತೆ ಗಡಿಜಾರೋ, ಉಡಳ ಮಂದಿ ಊರೊಳಗ ಹಿಡಿಯಲೋದಾರೋ.
ರಾ.